ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಬ್ಯಾಸ್ಗೆಯಲ್ಲಿ ಅಂದರೆ ಈ ಬ್ಯಾಸ್ಗೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲಿಗೆ ಅಡಿಕೆ ಗಿಡಗಳಂತೂ ದೊಡ್ಡ ದೊಡ್ಡ ಅಡಿಕೆ ಗಿಡಗಳು ಸೀದ್ ಹೋಗ್ತಾ ಇದ್ದಾವೆ. ಅಂದರೆ ಮೇಲೆಲ್ಲ ಸುಳಿಯೆಲ್ಲ ಕೆಂಪಗಾಗ್ತವೆ ಪೂರ್ತಿ ಸುಳಿ, ಆ ಕಡೆ ಈ ಕಡೆ ಪಟ್ಟೆ ಎಲ್ಲನೂ. ಅಂಥದ್ರಲ್ಲಿ ಚಿಕ್ಕ ಗಿಡಗಳು ಇರ್ತಾವ. ಚಿಕ್ಕ ಗಿಡಗಳಿಗಂತೂ ಬಿಸಿಲು ಹೆವಿ ಬಿದ್ರಂತೂ ಅವು ಬೆಳೆಯೋದೇ ಇಲ್ಲ ಬಿಡಿ, ಇನ್ನೆಲ್ಲಿ ಬಿಸಿಲಿಗೆಲ್ಲ ಸೀದೋಗ್ಬಿಡ್ತವೆ. ಅದಕ್ಕೆ ಈಗಿರೋ ಭಯಂಕರ ಬಿಸಿಲಿಗೆ ಸ್ವಲ್ಪ ಅಡಿಕೆ ಗಿಡ ತಂಪಾಗಿ ಇಡೋದ್ರ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಏನಪ್ಪ ಅಂತ ಅಂದರೆ ಈ ಬೇಸಿಗೆಯಲ್ಲಿ ನೋಡಿ ಭಯಂಕರ ಬಿಸಿಲು ಅಂದ್ರೆ ಅಬ್ಬಾಬಾಬಾ ಕಣ್ಣು ಬಿಡೋಕ್ಕಾಗ್ತಿಲ್ಲ ಗುರು, ಏನು ಉರಿತಿದ್ಯಾ ಗುರು ಸೂರ್ಯ. ಈಗ ಗಿಡ ಏನೋ ಇಡ್ತೀರಾ, ಆಲ್ಮೋಸ್ಟ್ ನೀವು ಇದಕ್ಕಿಂತ ಮುಂಚೆಗೆ ಇದ್ರ ಬಗ್ಗೆ ಎಲ್ಲ ಮಾಡ್ಕೋಬೇಕಿತ್ತು. ಆದರೂ ಬಟ್ ಈಗ ಇಟ್ಟಿರೋರು ಇನ್ನೊಂದು ತಿಂಗಳಲ್ಲೆಲ್ಲ ಬರ್ತಾ ಪರವಾಗಿಲ್ಲ. ಅಡಿಕೆ ಗಿಡ ಇಟ್ಟಿರೋರು ಪಕ್ಕದಲ್ಲಿ ಈ ಥರ ಶೆಡೆ ಗಿಡ ಹಾಕೋದ್ರಿಂದ ಹೆಂಗಪ್ಪ ಅಂತ ಅಂದರೆ ಅಡಿಕೆ ಗಿಡಕ್ಕೂ ನೆರಳು, ಅದ್ರ ಜೊತೆಗೆ ಪ್ಲಸ್ ಏನಪ್ಪ ಅಂದರೆ ನಿಮ್ಮ ಕುರಿ ಗಿರಿ ಏನಾದರೂ ಸಾಕ್ತಾ ಇದ್ದೀರಾ ಅಂದರೆ ಅದರಿಂದ ಪ್ರಾಫಿಟು ಇದೆ. ಇತ್ಲಾಗ ನಿಮ್ಮ ಅಡಿಕೆ ಗಿಡಕ್ಕೂ ನೆರಳು ಬರುತ್ತೆ. ಅದರಿಂದ ನೆರಳು ಜೊತೆಗೆ ನೀವು ಕೆಲವರು ಹೆಂಗಪ್ಪ ಅಂದರೆ ಸುಮಾರು ಜನ ಈಗ ಆಲ್ಮೋಸ್ಟು ಯಾರೋ ಒಬ್ಬರು ತೋಟಕ್ಕೆ ನೀರು ಅಂತ ಹಾಯ್ಸೋದು, ಎಲ್ಲರೂ ಆಲ್ಮೋಸ್ಟು ಡ್ರಿಪ್ಪೆ. ಆ ಡ್ರಿಪ್ನ ಬಿಡೋ ನೀರು ಬೇಗ ಆರಲ್ಲ, ಯಾಕಂದರೆ ನೆರಳಿರುತ್ತಲ್ಲ ಇದ್ರದ್ದು. ಇದನ್ನ ಮಾಡೋದು ತುಂಬ ಅಂದರೆ ತುಂಬ ಉತ್ತಮ. ಇದೆ ಅಂತ ಅಲ್ಲ, ಈಗ ನೆಲಕ್ಕೂ ಈಗ ಹಾಕ್ಬಿಟ್ಟಿದ್ದೀರಾ ಅಂತ ಅಂದರೆ ಇನ್ ಕೇಸು ಶೆಡೆ ಗಿಡ ಹಾಕಿದ್ದೀರಾ ಅಂದರು ನೆಲಕ್ಕೆ ಸೆಣಬು ಇಲ್ಲ ಉಳ್ಳಿ ಗಿಡ ಯಾವುದಾದ್ರೂ ಚೆಲ್ಲಿ, ಯಾಕಂದರೆ ತಂಪಿರುತ್ತೆ ಗಿಡಕ್ಕೆ. ಮತ್ತು ಇದರಿಂದ ಇನ್ನೊಂದೇನಪ್ಪ ಅಂದರೆ ನಿಮ್ಮ ಕುರಿ ಮೇಕೆ ದನ ಹಸು ಏನಿದ್ರು ಪ್ರತಿಯೊಂದಕ್ಕೂ ಇನ್ನೇನು ಇದು ತಿನ್ನೋ ಮೇವು, ಈಗ ಹಸ ತಿನ್ನೋದು ಇದು ಹೆಂಗಿದ್ರು ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಮೇವಿಗೆ, ಮೇವಿಗೇನು ಮೋಸ ಇಲ್ಲ. ಅದಕ್ಕೋಸ್ಕರ ಈ ಬೇಸಿಗೆಯಲ್ಲಿ ಗಿಡಗಳ್ನ ಸ್ವಲ್ಪ ನೆಳ್ಳಾಗಿಡಬೇಕು ಅಂತ ಅಂದರೆ ಇದು ಒನ್ ಆಫ್ the best. ಯಾಕಂದರೆ ಏನು ಗರಿ ಕಟ್ಟೋದಿಲ್ಲ, ಇದಿಲ್ಲ, ಗಿಡ ಚಿಕ್ಕವು, ಇದಿನ್ನೂ ಎತ್ತರಕ್ಕೆ ಬೆಳೆಯುತ್ತೆ. ಇವ್ರು ಏನು ಮಾಡಿದಾರಪ್ಪ ಅಂತ ಅಂದರೆ ಇಲ್ಲಿಗೆ ಸುಳಿ ಕಟ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಗಿಡ ದೊಡ್ಡವಲ್ವಲ್ಲ ಇವರವು, ಅದಕ್ಕೆ ಇಲ್ಲೇ ನೆಳ್ಳಾಗಲಿ ಅಂತ ಇಲ್ಲಿಗೆ ಸುಳಿ ಕಟ್ ಮಾಡಿಬಿಟ್ಟಿದ್ದಾರೆ. ಕೆಳಗೆ ಇದಾವೆ ಗಿಡ ನೋಡಿ. ಇನ್ನೊಂದು ಸ್ವಲ್ಪ ನಿಮ್ಮ ಇನ್ನೊಂದು ಸ್ವಲ್ಪ ಎತ್ತರಕ್ಕಿರೋರು ಇನ್ನೊಂದು ಸ್ವಲ್ಪ ಬೆಳೆಸಿ ಸ್ವಲ್ಪ ಮೇಲು ಕಟ್ ಮಾಡಿ. ಇವರು ಗಿಡ ಚಿಕ್ಕವಿರೋದಕ್ಕೋಸ್ಕರ ಇಲ್ಲೇ ಮೇಲೆ ಮಾಡ್ಕೊಂಡಿದ್ದಾರೆ. ಇದನ್ನು ಮಾಡೋದು ಬೆಸ್ಟು ಅಂತ ಹೇಳ್ತೀನಿ. ಹೇಳಿದ್ನಲ್ಲ, ನೆಲ ಬೇಗ ಆರಬಾರ್ದು ಅಂತ ಅಂದರೆ ಉಳ್ಳಿ ಗಿಡ ಅದು ಇದು ಹಾಕೋದು ಉತ್ತಮ. ಮತ್ತು ಗಿಡಕ್ಕೆ ಸುಳಿಗೆ ಬಿಸಿಲು ಬೀಳಬಾರ್ದು ಅನ್ನೋದಕ್ಕೆ ಈ ಸೆಡೆ ಗಿಡ ಹಾಕೋದು ಮಾತ್ರ ತುಂಬ ಅಂದರೆ ತುಂಬ ಒಳ್ಳೆಯದು. ಗಿಡ ತುಂಬ ಚೆನ್ನಾಗಿರ್ತವೆ, ತಂಪಾಗಿರುತ್ತೆ, ನೆಲ ಬೇಗ ಆರಲ್ಲ, ಸುಳಿಗೆ ಬಿಸಿಲು ಬೀಳಲ್ಲ ಜಾಸ್ತಿ. ಈ ಥರ ಖಾಲಿ ಜಮೀನಲ್ಲಿ ಏನೂ ಇಲ್ಲ ಅನ್ನೋರು ಮಾತ್ರ ದಯವಿಟ್ಟು ಈ ಬೇಸಿಗೆಯಲ್ಲಿ ಭಯಂಕರ ಇದೆ ಬಿಸಿಲು, ಇದನ್ನು ಹಾಕೋದು ಉತ್ತಮ ಅಂತ ಹೇಳ್ತೀನಿ. ಸರಿ, ಇದೇ ಥರ ಯೂಸ್ ಆಗೋ ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ, ದಯವಿಟ್ಟು ವೀಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಏನ್ ಗುರು ಪದೇ ಪದೇ ಅದನ್ನೇ ಹೇಳ್ತಾನೆ ಅಂತ ಬೇಜಾರಾಗಬೇಡಿ. ಯಾಕಂದರೆ ನೀವು ಮಾಡೋ ಒಂದೇ ಒಂದು ಸಬ್ಸ್ಕ್ರೈಬಿಂದ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.